ಹಲೋ, ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಗರುಡ ಪುರಾಣವನ್ನು ಹಿಂದೂ ಧರ್ಮದ ಪ್ರಮುಖ ಪುಸ್ತಕವೆಂದು ಪರಿಗಣಿಸಲಾಗುತ್ತದೆ. ಇದು ವಿಷ್ಣುವಿನ ವಾಹನವಾದ ಗರುಡ ಮತ್ತು ವಿಷ್ಣುವಿನ ನಡುವಿನ ಸಂಭಾಷಣೆಯ ರೂಪದಲ್ಲಿ ಪ್ರಸಿದ್ಧವಾಗಿದೆ. ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಪ್ರಾಣಿಗೂ ಸಾವು ಖಚಿತ. ಆದರೆ ಸಾವು ಯಾವಾಗ ಬರುತ್ತೆ ಎಂಬುದನ್ನು ಖಚಿತವಾಗಿ ಹೇಳಲು ಸಾಧ್ಯವಿಲ್ಲದಿದ್ದರೂ ಸಾವು ಪ್ರತಿಯೊಬ್ಬ ವ್ಯಕ್ತಿಗೂ ಬರಲೇಬೇಕು. ಮರಣದ ಬಗ್ಗೆ ಜನರು ಕಡಿಮೆ ಮಾತನಾಡಲು ಬಯಸುತ್ತಾರೆ. ಮರಣವೆಂಬುದು ಕೆಲವರಲ್ಲಿ ಭಯವನ್ನು ಹುಟ್ಟಿಸುತ್ತದೆ. ಮತ್ತೆ ಕೆಲವರು ಆಪ್ತರನ್ನು ಕಳೆದುಕೊಳ್ಳುವ ಆ ಕಟು ಸತ್ಯವನ್ನು ಅರಗಿಸಿಕೊಳ್ಳಲು ಸಿದ್ಧರಾಗಿರುವುದಿಲ್ಲ. ಗರುಡ ಪುರಾಣದಲ್ಲಿ ಮರಣದ ನಂತರದ ಜೀವನ, ಆತ್ಮದ ಪ್ರಯಾಣ, ಸ್ವರ್ಗ, ನರಕ, ಕರ್ಮ ಹಾಗೂ ಮೋಕ್ಷದ ಬಗ್ಗೆ ವಿವರವಾಗಿ ಹೇಳಲಾಗಿದೆ. ಇಂದು ನಾವು ಗರುಡ ಪುರಾಣದಲ್ಲಿ ಪ್ರತಿಪಾದಿಸಿದ ಒಂದು ಮಹತ್ವದ ವಿಚಾರವನ್ನು ತಿಳಿಯಲಿದ್ದೇವೆ. ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನು ಒಂಟಿಯಾಗಿ ಬಿಡಬಾರದೇಕೆ? ಇದಕ್ಕೆ ಕಾರಣವೇನು? ಹೇಗೆ ಹಿಂದೂ ಸಂಪ್ರದಾಯದಲ್ಲಿ ದೇಹದ ಬಳಿ ಯಾರಾದರೂ ಇರಬೇಕೆಂದು ಹೇಳಲಾಗಿದೆ ಎಂಬುದರ ಬಗ್ಗೆ ಈ ವಿಡಿಯೋನಲ್ಲಿ ಹೇಳಲಾಗಿದೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಗರುಡ ಪುರಾಣದ ಪ್ರಕಾರ ಮರಣ ಹೊಂದಿದ ದೇಹವನ್ನು, ಅದರಲ್ಲೂ ವಿಶೇಷವಾಗಿ ರಾತ್ರಿಯ ಸಮಯದಲ್ಲಿ ಒಂಟಿಯಾಗಿ ಬಿಡಬಾರದು ಎಂದು ಹೇಳುತ್ತದೆ. ಈ ಪದ್ಧತಿಯು ಆಧ್ಯಾತ್ಮಿಕ ನಂಬಿಕೆಗಳು, ಪ್ರಾಯೋಗಿಕ ಕಾಳಜಿಗಳು ಮತ್ತು ಭಾವನಾತ್ಮಕ ಅಗತ್ಯಗಳ ಸಮ್ಮಿಲನವಾಗಿದೆ. ರಾತ್ರಿಯ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಸಕ್ರಿಯವಾಗಿರುತ್ತವೆ ಎಂದು ನಂಬಲಾಗಿದೆ. ಮರಣ ಹೊಂದಿದ ದೇಹವನ್ನು ಒಂಟಿಯಾಗಿ ಬಿಟ್ಟರೆ ಆ ದೇಹವು ದುಷ್ಟಶಕ್ತಿಗಳಿಗೆ ಗುರಿಯಾಗಬಹುದು. ಕುಟುಂಬಸ್ಥರು ಮರಣ ಹೊಂದಿದ ವ್ಯಕ್ತಿಯ ಬಳಿ ಇದ್ದು ಪ್ರಾರ್ಥನೆಗಳನ್ನು ಸಲ್ಲಿಸಿ ನಕಾರಾತ್ಮಕ ವಾತಾವರಣವನ್ನು ಕಾಪಾಡಿದರೆ ಅದು ರಕ್ಷಣಾ ಕವಚದಂತೆ ಕಾರ್ಯ ನಿರ್ವಹಿಸುತ್ತದೆ. ಕೆಲವು ಸಂಪ್ರದಾಯಗಳಲ್ಲಿ ಮರಣದ ನಂತರ ಆತ್ಮವು ದೇಹದ ಬಳಿ ಇರುತ್ತದೆ ಎಂದು ನಂಬಲಾಗುತ್ತದೆ. ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನು ಒಂಟಿಯಾಗಿ ಬಿಟ್ಟರೆ ಆತ್ಮಕ್ಕೆ ತೊಂದರೆಯಾಗಬಹುದು. ಪ್ರೀತಿ ಪಾತ್ರರ ಉಪಸ್ಥಿತಿಯು ಆತ್ಮಕ್ಕೆ ಸಮಾಧಾನವನ್ನು ನೀಡುತ್ತದೆ.
ಹಿಂದೂ ಸಂಪ್ರದಾಯದಲ್ಲಿ ಮರಣದ ನಂತರ ನಿರ್ದಿಷ್ಟ ಆಚರಣೆಗಳನ್ನು ಮಾಡಲಾಗುತ್ತದೆ. ಈ ಆಚರಣೆಗಳಿಗೆ ಕುಟುಂಬಸ್ಥರು ಅಥವಾ ಅರ್ಚಕರ ಉಪಸ್ಥಿತಿಯು ಅಗತ್ಯವಾಗಿರುತ್ತದೆ. ಮೃತ ದೇಹವನ್ನು ಒಂಟಿಯಾಗಿ ಬಿಟ್ಟರೆ ಈ ಆಚರಣೆಗಳನ್ನು ಸರಿಯಾಗಿ ಮಾಡಲು ಸಾಧ್ಯವಾಗುವುದಿಲ್ಲ. ಗರುಡ ಪುರಾಣದ ಪ್ರಕಾರ ಸಾವಿನ ನಂತರ ಮೃತನ ಆತ್ಮವು ದೇಹದ ಸುತ್ತಲೂ ಸಂಚಲನ ಮಾಡುತ್ತಲೇ ಇರುತ್ತದೆ. ಇದಕ್ಕೆ ಕಾರಣವೇನೆಂದರೆ ಆತ್ಮವು ದೇಹದೊಂದಿಗೆ ಬಲವಾದ ಬಾಂಧವ್ಯವನ್ನು ಹೊಂದಿರುತ್ತದೆ. ದೇಹವು ತನ್ನ ಹಿಂದಿನ ಮನೆ ಮತ್ತು ಕುಟುಂಬದೊಂದಿಗೆ ಸಂಬಂಧ ಹೊಂದಿದೆ ಎಂದು ಆತ್ಮವು ಭಾವಿಸುತ್ತದೆ. ಆದ್ದರಿಂದ ತನ್ನ ಪ್ರೀತಿ ಪಾತ್ರರನ್ನು ನೋಡಲು ಮತ್ತು ಅವರೊಂದಿಗೆ ಸಂಪರ್ಕ ಸಾಧಿಸಲು ಆತ್ಮವು ದೇಹದ ಬಳಿ ಇರಲು ಬಯಸುತ್ತದೆ. ಕುಟುಂಬಸ್ಥರು ಶವದ ಬಳಿ ಇದ್ದರೆ ಆತ್ಮಕ್ಕೆ ಸಮಾಧಾನ ಸಿಗುತ್ತದೆ. ತನ್ನ ಪ್ರೀತಿ ಪಾತ್ರರು ತನ್ನನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ ಮತ್ತು ಗೌರವಿಸುತ್ತಿದ್ದಾರೆ ಎಂದು ಆತ್ಮವು ಭಾವಿಸುತ್ತದೆ. ಇದರಿಂದ ಆತ್ಮವು ಶಾಂತಿಯನ್ನು ಅನುಭವಿಸುತ್ತದೆ ಮತ್ತು ಮುಂದಿನ ಪ್ರಯಾಣಕ್ಕೆ ಸಿದ್ಧವಾಗುತ್ತದೆ. ಆದರೆ ಶವವನ್ನು ಒಂಟಿಯಾಗಿ ಬಿಟ್ಟರೆ ಆತ್ಮವು ಅಶಾಂತಿಗೆ ಒಳಗಾಗುತ್ತದೆ. ತನ್ನ ಪ್ರೀತಿ ಪಾತ್ರರು ತನ್ನನ್ನು ಮರೆತಿದ್ದಾರೆ ಅಥವಾ ನಿರ್ಲಕ್ಷಿಸುತ್ತಿದ್ದಾರೆ ಎಂದು ಭಾವಿಸುತ್ತದೆ. ಇದರಿಂದ ಆತ್ಮವು ದುಃಖಿತವಾಗುತ್ತದೆ ಮತ್ತು ಗೊಂದಲಕ್ಕೆ ಒಳಗಾಗುತ್ತದೆ. ಆತ್ಮವು ಅಶಾಂತಿಯಿಂದ ಬಾಳುತ್ತಿದ್ದರೆ ಅದು ತನ್ನ ಪ್ರೀತಿ ಪಾತ್ರರಿಗೆ ತೊಂದರೆಯನ್ನು ಉಂಟು ಮಾಡಬಹುದು ಎಂದು ನಂಬಲಾಗಿದೆ. ಆದ್ದರಿಂದ ಗರುಡ ಪುರಾಣವು ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನು ಒಂಟಿಯಾಗಿ ಬಿಡಬಾರದು ಎಂದು ಹೇಳುತ್ತದೆ. ಗರುಡ ಪುರಾಣದ ಪ್ರಕಾರ ರಾತ್ರಿಯಲ್ಲಿ ಒಂಟಿಯಾಗಿ ದೇಹವನ್ನು ಬಿಡದಿರಲು ದೊಡ್ಡ ಕಾರಣವೇನೆಂದರೆ ಮೃತ ದೇಹವನ್ನು ಹಾಗೆ ಬಿಟ್ಟರೆ ನಾಯಿ, ಬೆಕ್ಕುಗಳಂತಹ ಪ್ರಾಣಿಗಳು ಅದನ್ನು ತಿನ್ನುತ್ತವೆ ಮತ್ತು ಅದರ ಸುತ್ತ ಕೆಂಪು ಇರುವೆಗಳು ಅಥವಾ ಇತರ ಕೀಟಗಳು ಬರುವ ಸಾಧ್ಯತೆಗಳೂ ಇವೆ. ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನು ಗೌರವದಿಂದ ನೋಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಇಂತಹ ಕೀಟಗಳು ಶವದ ಮೇಲೆ ಡೇಂಜರಸ್ ಬ್ಯಾಕ್ಟೀರಿಯಾಗಳನ್ನು ಹರಡಬಹುದು. ಆದ್ದರಿಂದ ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನು ಸ್ವಚ್ಛವಾಗಿ ಮತ್ತು ಸುರಕ್ಷಿತವಾಗಿ ಇಡುವುದು ಬಹಳ ಮುಖ್ಯ.
ಕುಟುಂಬಸ್ಥರು ದೇಹದ ಬಳಿ ಕುಳಿತುಕೊಂಡರೆ ಅವರು ಕೀಟಗಳನ್ನು ಓಡಿಸಬಹುದು ಮತ್ತು ದೇಹವನ್ನು ಸ್ವಚ್ಛವಾಗಿ ಇಡಬಹುದು. ಇದು ಮರಣ ಹೊಂದಿದ ವ್ಯಕ್ತಿಯ ದೇಹಕ್ಕೆ ಗೌರವವನ್ನು ನೀಡುತ್ತದೆ ಮತ್ತು ರೋಗ ಹರಡುವಿಕೆಯನ್ನು ತಡೆಯುತ್ತದೆ. ಇದಲ್ಲದೆ ಮರಣ ಹೊಂದಿದ ವ್ಯಕ್ತಿಯ ದೇಹದ ಬಳಿ ಇರುವುದು ಕುಟುಂಬಸ್ಥರಿಗೆ ಸಮಾಧಾನವನ್ನು ನೀಡುತ್ತದೆ. ದುಃಖದ ಸಮಯದಲ್ಲಿ ಪರಸ್ಪರ ಬೆಂಬಲಿಸುವುದು ಮತ್ತು ಅವರನ್ನು ನೆನಪಿಟ್ಟುಕೊಳ್ಳುವುದು ಮುಖ್ಯ. ದೇಹದ ಬಳಿ ಕುಳಿತುಕೊಳ್ಳುವುದು ಕುಟುಂಬಸ್ಥರಿಗೆ ಈ ಕಷ್ಟಕರ ಸಮಯವನ್ನು ನಿಭಾಯಿಸಲು ಸಹಾಯ ಮಾಡುತ್ತದೆ. ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನು ದೀರ್ಘಕಾಲ ಇಟ್ಟುಕೊಂಡರೆ ಅದರಲ್ಲಿ ವಾಸನೆ ಬರುವುದು ಸಹಜ. ಇಂತಹ ಸನ್ನಿವೇಶದಲ್ಲಿ ನೊಣಗಳು ಅಲ್ಲಿಗೆ ಬರಲು ಪ್ರಾರಂಭಿಸುತ್ತವೆ. ಇದು ಬ್ಯಾಕ್ಟೀರಿಯಾ ಬೆಳೆಯಲು ಅವಕಾಶವನ್ನು ಒದಗಿಸುತ್ತದೆ. ಇದು ಆರೋಗ್ಯಕ್ಕೂ ಹಾನಿಕರ. ನೊಣಗಳು ಮತ್ತು ಬ್ಯಾಕ್ಟೀರಿಯಾಗಳು ರೋಗಗಳನ್ನು ಹರಡಬಹುದು. ಆದ್ದರಿಂದ ದೇಹವನ್ನು ಸ್ವಚ್ಛವಾಗಿ ಮತ್ತು ಸುರಕ್ಷಿತವಾಗಿ ಇಡುವುದು ಬಹಳ ಮುಖ್ಯ. ಗರುಡ ಪುರಾಣದ ಪ್ರಕಾರ ಮರಣ ಹೊಂದಿದ ವ್ಯಕ್ತಿಯ ದೇಹವನ್ನು ಒಂಟಿಯಾಗಿ ಬಿಡಬಾರದು ಎಂಬ ನಂಬಿಕೆ ಆಧ್ಯಾತ್ಮಿಕ, ಪ್ರಾಯೋಗಿಕ ಮತ್ತು ವೈಜ್ಞಾನಿಕ ಕಾರಣಗಳಿಂದ ಕೂಡಿದೆ. ಇದರಿಂದ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ದುಷ್ಟಶಕ್ತಿಗಳು ತೊಂದರೆ ನೀಡುವುದನ್ನು ತಡೆಯಬಹುದು. ಆರೋಗ್ಯ ಪರಿಸರವನ್ನು ಕಾಪಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲನ್ನು ಟೈ ವಿಸಿಟ್ ಮಾಡಿ. Thank you, thank you, thank you.